ಅಲ್ಪಸಂಖ್ಯಾತರು ಎಷ್ಟು ಪರ್ಸೆಂಟ್ ಇದ್ದೀವಿ? ಹದಿನೆಂಟು ಪರ್ಸೆಂಟ್ ಅಲ್ಪಸಂಖ್ಯಾತರು ಇದ್ದೀವಿ. ಅಂದ್ರೆ ನೀವು ನಿಜವಾಗ್ಲೂ ಅಲ್ಪಸಂಖ್ಯಾತರು ಕೊಟ್ಟಿರೋ ಬಜೆಟ್ ಇಲ್ಲ ಇನ್ನೊಂದೇನೋ ಹೆಸರು ಹೇಳ್ತಿದ್ರು ಹಲಾಲ್ ಬಜೆಟ್. ಹಾ, ಹಲಾಲ್ ಬಜೆಟ್ ಆಗಿದ್ದಾಗ ಯಾವಾಗ ಹೇಳ್ಬೇಕು ಗೊತ್ತಾ? ನೂರು ರೂಪಾಯಿಲಿ ಹದಿನೆಂಟು ರೂಪಾಯಿ ಅಲ್ಲ ಹತ್ತೊಂಬತ್ತು ರೂಪಾಯಿ ನಮಗೆ ಕೊಟ್ಬಿಟ್ರೆ, ಅಂದ್ರೆ ನಮ್ಮ ಜನಸಂಖ್ಯೆಗೆ ಹೆಚ್ಚಾಗಿ, ಜನಸಂಖ್ಯೆಗೂ ಹೆಚ್ಚಾಗಿ ನೀವು ಬಜೆಟ್ ಅಲ್ಲಿ ನಮ್ಗೇನಾದ್ರೂ ಅಲೋಕೇಟ್ ಮಾಡಿದ್ರೆ ಆವಾಗ ನೀವು ಹಲಾಲ್ ಬಜೆಟ್ ಅಂದ್ರೂ ಅಲ್ಪಸಂಖ್ಯಾತರ ಬಜೆಟ್ ಅಂದ್ರೂ ನಾವು ಎಲ್ಲ ಸೇರ್ಕೊಂಡು ನಿಂಗೆ ಯಾಕಪ್ಪ ಒಂದ್ ಸಮುದಾಯಕ್ಕೆ ಜಾಸ್ತಿ ಕೊಟ್ಬಿಟ್ರಿ ಅಂತ ಪ್ರತಿಭಟನೆ ಮಾಡ್ತಿದ್ವಿ. ಆದ್ರೆ ಹದಿನೆಂಟು ಪರ್ಸೆಂಟ್ ಇರುವ ಈ ಮುಸ್ಲಿಂ ಜನಸಂಖ್ಯೆಗೆ, ಜನಸಮುದಾಯಕ್ಕೆ ಕೊಟ್ಟಿರುವಂತಹ ಬಡ್ಜೆಟ್ ಎಷ್ಟು ಗೊತ್ತಾ? ಬಡ್ಜೆಟ್ ಎಷ್ಟು ಗೊತ್ತಾ? ಕೇವಲ ನಾಲ್ಕು ಪರ್ಸೆಂಟ್. ನೂರು ರೂಪಾಯಿಲಿ ನಾಲ್ಕು ರೂಪಾಯಿ ಮಾತ್ರ ನಾವು ಹದಿನೆಂಟು ರೂಪಾಯಿ ಪಾಲ್ದಾರರಿಗೆ ಪಾಲ್ದಾರಿಕೆಯನ್ನ ಕೇಳಬೇಕು. ಆದ್ರೆ ಹದಿನೆಂಟು ರೂಪಾಯಿನೂ ನಮಗೆ ಕೊಟ್ಟಿಲ್ಲ, ಕೊಟ್ಟಿರೋದು ನಾಲ್ಕು ರೂಪಾಯಿ. ಏನ ನಾಲ್ಕು ರೂಪಾಯಿ ಬರೀ ಸಾಬ್ರು ಕೊಟ್ಟವ್ರ? ಜೈನರಿದ್ದಾರೆ, ಕ್ರೈಸ್ತರಿದ್ದಾರೆ, ಸಿಖ್ಖರಿದ್ದಾರೆ, ಇವರೆಲ್ಲ ಅಲ್ಪಸಂಖ್ಯಾತರಲ್ವಾ? ಇವರೆಲ್ಲ ನಿಮಗ್ ಕಾಣಿಸಲ್ವಾ? ಎಲ್ರಿಗೂ ಸೇರಿ ನೂರು ರೂಪಾಯಿ ನಾಲ್ಕು ರೂಪಾಯಿ ಕೊಟ್ಟವ್ರೆ. ಅದಕ್ಕೂ ಯಾಕೆ ಇಷ್ಟು ಹೊಟ್ಟೆ ಉರ್ಕೊಂಡು ಸಾಯ್ತೀರಾ? ಯಾರಿಗೆ ಜಾಸ್ತಿ ಕೊಟ್ಟಿದೀವಿ ನಾವ್ ಈ ಸತಿ? ದೇವಸ್ಥಾನಗಳಿಗೆ ಹೆಚ್ಚುವರಿ ಹಣವನ್ನ ಕೊಟ್ಟಿದೀವಿ. ಶಿವಮೊಗ್ಗ ಜಿಲ್ಲೆನಲ್ಲಿ ನಾನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದ್ ಇಡೀ ಗ್ರಾಮವನ್ನ ದೈವ ಗ್ರಾಮವಾಗಿ ಸ್ಥಾಪನೆ ಮಾಡ್ತಾ ಇದ್ದೀವಿ. ಅದ್ ನಿಮಗ್ ಕಾಣಿಸಲ್ವಾ? ಪ್ರತಿ ದೇವಸ್ಥಾನದಲ್ಲಿ ಕೆಲಸ ಮಾಡುವಂತ ಮುಜರಾಯಿ ಇಲಾಖೆ ಅಡಿಯಲ್ಲಿರುವಂತ ಎಲ್ಲಾ ಅರ್ಚಕರಿಗೂ ಕೂಡ ಆರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಮಾಸಿಕ ಏನು ಸಂಬಳ ಇತ್ತು, ಆ ದಸ್ತಿಕ್ ಅಂತ ನಾವು ಅದನ್ನ ಕರಿತೀವಿ. ಆ ದಸ್ತಿಕ್ಕನ್ನ ಏಳು ಸಾವಿರ ರೂಪಾಯಿ ರೈಸ್ ಮಾಡಿದೀವಿ. ಕರೀರಿ, ಇದ್ ಮುಜರಾಯಿ ಇಲಾಖೆ ಬಜೆಟ್ ಅಂತ ಕರೀರಿ, ಏನದು ಆ ದೇವಸ್ಥಾನದ ಬಜೆಟ್ ಅಂತ ಕರೀರಿ. ಯಾಕೆ ಕರಿಯಲ್ಲ ನೀವು? ಟ್ರಾನ್ಸ್ಪೋರ್ಟೇಷನ್ಗೆ, ಕೆ ಎಸ್ ಆರ್ ಟಿ ಸಿಗೆ ಇವತ್ತು ನಮ್ಮ ಹೆಣ್ಮಕ್ಳು ಉಚಿತವಾಗಿ ಓಡಾಡ್ತಿದ್ದಾರೆ, ಅವರ ಕಾಲ್ ಮೇಲೆ ಅವ್ರು ನಿಲ್ತಿದ್ದಾರೆ ಅಂತ ಹೇಳಿ ಬಸ್ಗಳನ್ನ ಹೆಚ್ಚುವರಿ ಮಾಡಿದೀವಿ, ಆಸ್ಪತ್ರೆಗಳನ್ನ ಹೆಚ್ಚುವರಿ ಮಾಡಿದೀವಿ, ಹತ್ತು ಡಿಗ್ರಿ ಕಾಲೇಜುಗಳನ್ನ ಹೆಚ್ಚುವರಿಯಾಗಿ ಕಟ್ಟಿಸ್ತಾ ಇದೀವಿ. ಕರೀರಿ, ಎಜುಕೇಶನ್ ಪರವಾಗಿರುವಂತ ಬಜೆಟ್ ಅಂತ ಕರೀರಿ, ಮಹಿಳೆಯರ ಪರವಾಗಿರುವಂತ ಬಜೆಟ್ ಅಂತ ಕರೀರಿ. ನಿಮಗೆ ಆ ಬಜೆಟ್ ಅಲ್ಲಿ ಕಮೆಂಟ್ ಮಾಡುವಂತ ಯಾವ ಸಬ್ಜೆಕ್ಟು ಇರಲಿಲ್ಲ. ಗೊತ್ತು ಬಿಜೆಪಿಗೆ ಏನು, ಸಾಬ್ರು ಹಿಂದೂಗಳು, ಮುಸ್ ಹಿಂದೂ ಮುಸ್ಲಿಮನ್ ಜಗಳ ಆಡ್ಸೋದ್ ಬಿಟ್ರೆ ಇವ್ರ ಹತ್ರ ಯಾವ ಸಬ್ಜೆಕ್ಟು ಇಲ್ಲ. ಏನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೂ ಮುಂಚೆ ಒಂದ್ ಎರಡು ಸತಿ ಇವ್ರದ್ದು ಲಾಜಿಕ್ ವರ್ಕೌಟ್ ಆಗೋಗಿತ್ತು, ಹಿಂದೂ ಮುಸ್ಲಿಂ ಅಂತ ಆಟ ಆಡ್ಸಿದ್ರೆ ಜನ ಹುಚ್ಚುಗೆದ್ದು ನಮ್ಗೆ ಓಟ್ ಹಾಕ್ತಾರೆ ಅಂತ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದ ಜನ ಸರಿಯಾಗಿ ಬುದ್ಧಿ ಕಲ್ಸವ್ರೆ, ಎಷ್ಟ್ ದಿನ ಆಟ ಆಡಿಸ್ತಿರೋ ಮಾರಾಯ ಹಿಂದೂ ಮುಸ್ಲಿಂ ಅಂತ, ನಾವು ಅಣ್ಣ ತಮ್ಮಂದ್ರು ಅಕ್ಕ ತಂಗಿರಂಗ್ ನೆಮ್ಮದಿಯಾಗಿದ್ದೀವಿ, ನಾವು ಹಾಕ್ತೀವಿ ಓಟು ಅಂತ congress ಹಾಕಿ ಗೆಲ್ಸಿದ್ದಾರೆ. ಅದು ಭರ್ಜರಿ ಬಹುಮತವನ್ನ ಕೊಟ್ಟಿದ್ದಾರೆ. ಇದನ್ನ ನೋಡಿ ತಡ್ಕೊಳಕ್ಕಾಗದೆ ಇಷ್ಟೆಲ್ಲ ಮಾಡ್ತಿದಾರಷ್ಟೇ.